ಗುತ್ತಿಗೆದಾರರಿಗೆ ಪಾವತಿಸಬೇಕಾದಂತಹ ಹಣವನ್ನ ಪಾವತಿಸದೆ ಸುಖ ಸುಮ್ಮನೆ ಆರೋಪ ಮಾಡಿ ಮಾನ ಹರಾಜು ಹಾಕುವುದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಶೋಭೆಯಲ್ಲ. ಚಳ್ಳಕೆರೆ ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತ ಸಂಘ ಆಕ್ರೋಶ ವ್ಯಕ್ತಪಡಿಸಿದೆ.
ಅಭಿವೃದ್ಧಿ ಹಾಲಿ ಅಧ್ಯಕ್ಷರು ಕೆ ಅರುಣ್ ಕುಮಾರ್ ಬಂಜಗೆರೆ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿಯನ್ನ ತಾಲೂಕಿನ ಆಡಳಿತ ಸತ್ಯಶೋಧನಾ ಸಮಿತಿ ರಚನೆ ಮಾಡಿ ಯಾರು ಸರಿ ಮಾಡಿದ್ದಾರೆ, ಯಾರು ಅಭಿವೃದ್ಧಿ ಮಾಡಿದ್ದಾರೆ, ಯಾರು ಅನ್ಯಾಯ ಮಾಡಿದ್ದಾರೆ, ಅಕ್ರಮವಾಗಿ ದುಡ್ಡು ಬಿಡಿಸಿ ಅವರು ಗೋಲ್ಮಾಲ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸತ್ಯಶೋಧನಾ ಸಮಿತಿ ರಚನೆ ಮಾಡಬೇಕು ಅಂತ ಒತ್ತಾಯ ಮಾಡಿ ಇವತ್ತು ರೈತ ಸಂಘ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಈ ಪ್ರತಿಭಟನೆ ನಿರಂತರವಾಗಿರುತ್ತೆ, ಅದು ಎಷ್ಟೇ ದಿನ ಆಗ್ಬೋದು. ಆ ಸತ್ಯ ಬಯಲಿಗೆ ಬರಬೇಕು. ಅಂಗಡಿಯವರು ತಪ್ಪು ಮಾಡಿದ್ದಾರೆ, ಇಲ್ಲ ಇವರು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಸದಸ್ಯರು ತಪ್ಪು ಮಾಡಿದ್ದಾರೆ ಅನ್ನೋದು. ನಾಗರಿಕ ಬಂಧುಗಳೇ, ಇವತ್ತು ಏನು ಬೇಡ ತಳಕು ವೆಂಕಟೇಶ್ವರ ಟ್ರೇಡರ್ಸ್ ಮಾಲೀಕರು ಬೇಡರಹಳ್ಳಿ ಗ್ರಾಮ ಪಂಚಾಯತಿಗೆ ಕುಡಿಯೋ ನೀರು, ಬೀದಿ ದೀಪ ಮುಂತಾದ ಸಾಮಾನುಗಳನ್ನು ಸಮ ಸರಬರಾಜು ಮಾಡಿ ಬಾಕಿಯಾಗಿ ಏಳು ಲಕ್ಷದ ನಲವತ್ತಾರು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಬಾಕಿ ಕೊಡಬೇಕು ಅಂತೇಳಿ ಒತ್ತಾಯಿಸಿ ಅವರೇ ಮೀಟಿಂಗ್ ಮಾಡಿ ಬರ್ಕೊಟ್ಟಿರ್ತಕ್ಕಂಥದ್ದು. ನಿಮಗೆ ಸಾಲ ಇಷ್ಟು ಕೊಡಬೇಕು, ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ನಾವು ಮುಂದೆ ಕೊಡ್ತೀವಿ ಅಂತೇಳಿ ರೆಗ್ಯುಲೇಷ್ ಮಾ ರೆಗ್ಯುಲೇಷನ್ ಮಾಡಿರ್ತಕ್ಕಂಥ ಸದಸ್ಯರು ರೆಗ್ಯುಲೇಷನ್ ಮಾಡಿರ್ತಕ್ಕಂಥ ಪತ್ರವನ್ನು ಕೊಟ್ಟಿದ್ದಾರೆ ನಮಗೆ. ಆದರೆ ಈಗ ನಾವು ಕೇಳಿದರೆ ಅವರು ಯಾರು ಕೂಡ ಇ ಒಗೆ ಕೊಟ್ಟಿದ್ದೀವಿ ನಮ್ಮ ಸಾಲ ಕೊಡಿಸ್ರಿ ಅಂತ, ಮತ್ತೆ ಅಲ್ಲಿ ಅಧ್ಯಕ್ಷರಿಗೂ ಪಿ ಡಿ ಒಗೂ ಕೊಟ್ಟಿದ್ದೀವಿ ನಮ್ಮ ಸಾಲ ಕೊಡ್ರಿ ಅಂತ, ನಮಗೆ ಭಾರಿ ಸಮಸ್ಯೆ ಆಗುತ್ತೆ, ನಮ್ಮ ವ್ಯವಹಾರಕ್ಕೆ ತೊಂದರೆ ಆಗುತ್ತೆ, ನಮ್ಮ ಸಾಲ ಕೊಡ್ರಿ ಅಂತ ಹೇಳಿದ್ರೆ ಅವರು ಬೇಜವಾಬ್ದಾರಿಯಲ್ಲಿ ಅವ್ರು ಕೊಡಲಿಲ್ಲ, ನಮ್ಮನ್ನ ದಿನ ವಿನಾಕಾರಣ ಅಲದಾಡಿಸಿದ್ರು. ಅದರಿಂದ ನಾವು ಇಪ್ಪತ್ತೆರಡನೇ ತಾರೀಕು ಆ ಗ್ರಾಮ ಪಂಚಾಯತಿ ಮುಂದೆ ನಮ್ಮ ಗ್ರಾ ಕುಟುಂಬದ ಸದಸ್ಯರು, ಮಹಿಳೆಯರು ಎಲ್ಲ ಸೇರಿ ಕುಟುಂಬದ ಸದಸ್ಯರೊಂದಿಗೆ ಧರಣಿ ಮಾಡಿದ್ವಿ. ಆ ಧರಣಿ ಮಾಡಿದ್ರೆ ಮಾರನೇ ದಿನ ಚಳ್ಳಕೆರೆಯಲ್ಲಿ ಅವರು ಒಂದು ಸುದ್ದಿಗೋಷ್ಠಿ ಮಾಡಿದ್ರು. ಹಾಲಿ ಅಧ್ಯಕ್ಷರು ಮಾಜ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಅರುಣ್ ಕುಮಾರ್ ಬಂಜಗೆರೆ ಅವರು ಮತ್ತು ಬೇಡರಹಳ್ಳಿಯಲ್ಲಿ ಮಾಜಿ ಅಧ್ಯಕ್ಷರು ಇವರು ನಾಗೇಶ್ ಕುಮಾರು ಮತ್ತೆ ಸದಸ್ಯರೆಲ್ಲ ಕೂಡ ಇಲ್ಲಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅವರಿಗೆ ಹಣನೇ ಕೊಡೋದಿಲ್ಲ, ಅವರು ನಮಗೆ ದೌರ್ಜನ್ಯ ಮಾಡ್ತಾರೆ, ಅಲ್ಲಿ ಸಾರ್ವಜನಿಕರಿಗೆ ಅಡ್ಡಿಪಡಿಸ್ತಾರೆ, ಅದರಿಂದ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ರಿ ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ, ಪೊಲೀಸ್ ಇಲಾಖೆಗೆ ಅವರು ದೂರು ಕೊಟ್ಟಿದ್ರು. ಆದರೆ ನಾವು ದಾಖಲೆ ಇಟ್ಕೊಂಡು ಕೇಳಿದ್ದೀವಿ, ಅವರು ನಮಗೆ ಬರ್ಕೊಟ್ಟು ಮೋಸ ಮಾಡಿದ್ದಾರೆ ಅಂತ ನಾವೀಗ ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಸತ್ಯಾಸತ್ಯತೆಯನ್ನ ಅವರು ಅಲ್ಗಳೆದಿದ್ರು. ಈಗ ಅದೇ ಪಂಚಾಯತಿಯ ಮಂಜಗೇರಿ ಅರುಣ್ ಕುಮಾರ್ ಅವರು ಮೊನ್ನೆ ತುರ್ತು ಸಭೆ ಕರೆದು ಎಲ್ಲ ಸದಸ್ಯರ ಒಂದಿಗೆ ನಮ್ಮ ದಾಖಲೆಗಳನ್ನು ಕೊಟ್ಟಿರ್ತಕ್ಕಂಥ ಸಾಮಾನ್ಯ ದಾಖಲೆಯನ್ನ ಅವರು ಪರಿಶೀಲನೆ ಮಾಡಿ ಸಭೆಯಲ್ಲಿ ಇವತ್ತು ನಾವು ಏನು ಕೇಳಿದ್ವಿ, ಏಳು ಲಕ್ಷದ ನಲವತ್ತಾರು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ, ಹೌದು ಇದು ಬಿಲ್ಲುಗಳೆಲ್ಲ ಸರಿ ಇದೆ, ಇದನ್ನ ಕೊಡ್ತೀವಿ, ನಾವು ಎರಡು ಕಂತುಗಳಲ್ಲಿ ಕೊಡ್ತೀವಿ, ಈಗ ನಾಲ್ಕೂವರೆ ಲಕ್ಷ ಕೊಡ್ತೀವಿ, ಮುಂದಿನ ಕಂತಿನಲ್ಲಿ ಉಳಿದ ಉಳಿದ ಅಮೌ ಹಣವನ್ನು ಕೊಡ್ತೀವಿ ಅಂತೇಳಿ ಈಗ ನಮಗೆ ದಾಖಲೆ ಕೊಟ್ಟಿದ್ದಾರೆ. ಅವರೇ ರೆಗ್ಯುಲೇಷನ್ ಕಾಪಿ ಕೊಟ್ಟಿದ್ದಾರೆ, ಮತ್ತೆ ನಿಮಗೆ ಕೊಡ್ತೀವಿ ಹಣ ಇಂತಿಂಥ ಸಂದರ್ಭದಲ್ಲಿ ಅಂತೇಳಿ ಈಗ ಅವರೇ ಕೂಡ ದಾಖಲೆ ಕೊಟ್ಟಿರೋದ್ರಿಂದ ಮಾನ ಹೋಗಿರೋ ಮಾನ ಹರಾಜಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ವ್ಯವಹಾರಕ್ಕೆ ಮತ್ತೆ ನಾನು ನನ್ನ ಮಕ್ಕಳ ಒಡೆತನದಲ್ಲಿ ಇರ್ತಕ್ಕಂಥ ಅಂಗಡಿಯ ಮಾಲೀಕರಾಗಿರೋದ್ರಿಂದ ನಮಗೆ.
ಹೌದು, ಬೀದಿ ದೀಪ, ಕುಡಿಯುವ ನೀರಿನ ಪೈಪ್ ಹೀಗೆ ಹಲವು ಸಲಕರಣೆಗಳನ್ನ ಎಲೆಕ್ಟ್ರಿಕಲ್ ಅಂಗಡಿಯಿಂದ ತಂದು ಬಿಲ್ ಪಾವತಿಸಬೇಕಾದಂತಹ ಗ್ರಾಮ ಪಂಚಾಯಿತಿ ಹಣವನ್ನ ಪಾವತಿಸದೆ ಸುಖ ಸುಮ್ಮನೆ ಆರೋಪ ಮಾಡುತ್ತಾ ಮಾನ ಹರಾಜು ಹಾಕುತ್ತದೆ. ಇದರಿಂದ ಹಲವು ಬಾರಿ ಪ್ರತಿಭಟನೆಗಳು ಹಾಗೂ ಸಂಬಂಧಿಸಿದ ಇಒ ಹಾಗೂ ಪಿಡಿಒಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ತನಿಖೆಗೆ ಒಳಪಡಿಸಬೇಕು, ಇಲ್ಲಿ ಅವ್ಯವಹಾರದ ಬಗ್ಗೆ ಸಂಬಂಧಿಸಿದ ಇಲಾಖೆ ಸಂಪೂರ್ಣವಾಗಿ ವಿಚಾರಣೆ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದೆ. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿದ್ದಾರೆ. ಇನ್ನು ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಪ್ರಶಾಂತ್ ರೆಡ್ಡಿ, ಜಿಲ್ಲಾ ಅಧ್ಯಕ್ಷರು ಜಿಲ್ಲಾ ಸೇನೆ ಮರ್ಲಹಳ್ಳಿ ರವಿಕುಮಾರ್ ಇನ್ನಿತರರು ಧರಣಿಯಲ್ಲಿ ಪಾಲ್ಗೊಂಡಿದ್ದರು.
ಸಂಘಕ್ಕೆ ಬೇಡರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಪಿಡಿಒ ಮತ್ತು ಅಧ್ಯಕ್ಷರ ಅವ್ಯವಹಾರ ಮಾಡಿದ ಭ್ರಷ್ಟ ಸರ್ಕಾರಕ್ಕೆ ಬೇಡರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಹತ್ತೊಂಬತ್ತು ಲಕ್ಷ ಬಿಲ್ ವ್ಯವಹಾರ ಮಾಡಿದ ಅಧ್ಯಕ್ಷರು ಮತ್ತು ಪಿಡಿಒ ತಿಳಿಯದೆ ಬೇಕೇ ಬೇಕು.